ಯಾಕೆ ವಿಜಯ್ ಸಿಟ್ಟೊಳಗದ ಏನಾತು?
ಇವತ್ತು ನಮ್ಮ ಸ ಒಬ್ಬ ಸರ ನನ್ನ ಎಲ್ಲಾರ್ಗ ಆ ಕಡೆ ಇನ್ಸಲ್ಟ್ ಮಾಡಿ ಮತ್ತು ಹೊರಗೆ ಹಾಕಿದಾನ.
ನಿಂಗೆ ಏಕಲವ್ಯ ಗೊತ್ತು?
ಹೌದು, ಗೊತ್ತು.
ದ್ರೋಣಾಚಾರ್ಯರು ಏಕಲವ್ಯನ ಹತ್ರ ಗುರುದಕ್ಷಿಣೆ ಕೇಳ್ತಾರ. ಆಗ ಆತ ಏನ್ ಕೊಡ್ತಾನ?
ತನ್ನ ಹೆಬ್ಬಲ್ನ ಕಟ್ ಮಾಡಿಕೊಡ್ತಾನ.
ತನ್ನ ಗುರು ಗುರು ಕಾಣಿಕೆಯಾಗಿ ಹೆಬ್ಬೆರಳನ್ನ ಕೇಳಿದ ತಕ್ಷಣ ಆ ಹೆಬ್ಬೆರಳಿಲ್ಲ ಅಂದ್ರ ಬಿಲ್ವಿದ್ಯೆಯನ್ನ ಕಲೀಲಿಕ್ಕೆ ಆಗೋದಿಲ್ಲ ಅಥವಾ ಬಿಲ್ಲನ್ನ ಬಿಡೋದಕ್ ಆಗೋದಿಲ್ಲ ಅಂತ ಹೇಳಿ ಏಕಲವ್ಯನಿಗೆ ಗೊತ್ತಿತ್ತು. ಆದ್ರೂ ಸಹಿತ ಅವನು ಗುರುವಿನ ಮೇಲಿರೋ ಭಕ್ತಿಯಿಂದ ತನ್ನ ಹೆಬ್ಬೆರಳನ್ನ ಕತ್ತರಿಸಿ ಕೊಡ್ತಾನ. ಹಾಗಿರುವಾಗ ನಿಮ್ಮ ಶಿಕ್ಷಕರು ನೀನ್ ಏಕವಚನಲ್ಲೇ ಮಾತಾಡತ್ತಿಲ್ಲ, ಸರಿ ಏನು?
ಇದನ್ಲ ನನಗ ಹೊರಗೆ ಹಾಕಿದನ್ಲ.
ಮತ್ತೆ ಅದಕ್ಕೆ ಹೊರ ಹಾಕಿರೋ ನಿಮ್ಮನ್ನ?
ನಾನು ನನ್ನ ಫ್ರೆಂಡ್ ಮಾತಾಡತ್ತಿದ್ದು.
ನಮ್ಗೆ ಮಾದರಿ ಆಗುವಂತ ಎಷ್ಟೋ ಉದಾಹರಣೆಗಳು ನಮ್ಮ ಇತಿಹಾಸದೊಳಗ ಅದಾವ. ಅಂತದ್ರೊಳಗೆ ಇವತ್ತಿನ ಕಾಲದ ವಿದ್ಯಾರ್ಥಿಗಳು ಶಿಕ್ಷಕರಿಗೆ ಏಕವಚನದಲ್ಲಿ ಮಾತಾಡೋದಾಗಿರ್ಬೋದು ಅಥವಾ ಬೈಗುಳನ್ನ ಉಪಯೋಗಿಸೋದಾಗಿರ್ಬೋದು ಬಹಳ ಮಾಡಾಕತ್ತಾರ. ಇದೇ ಒಂದು ಭಾರತೀಯ ಸಂಸ್ಕೃತಿಯೊಳಗ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತಕ್ಕಂತ ಸಾಲುಗಳನ್ನ ಕೇಳ್ತಾ ಓದ್ತಾ ಬಂದಿದೀವಿ. ನಮ್ಮ ಪಾಲಿಗೆ ಶಿಕ್ಷಕರು ಗುರುಗಳು ಅಂತಂದ್ರೆ ಕೇವಲ ವಿದ್ಯೆ ಕಲಿಸ್ತಕ್ಕಂತ ಮಾನವರಷ್ಟೇ ಅಲ್ಲ, ನಮ್ಮ ಜೀವನಕ್ಕೆ ದಾರಿ ತೋರಿಸ್ತಕ್ಕಂತ ದಾರಿದೀಪಗಳು.
ಹ್ಞೂ ಅಕ್ಕ, ಸಾರಿ, ನಾ ನಮ್ಮ ಸರ್ಗಳಿಗೆ ಏಕವಚನದೇ ಮಾತಾಡೋದಿಲ್ಲ.